ಇವತ್ತು ನಾವು ನಿಂತಿರೋ ಜಾಗ ಶೂಲದ ಗುಡ್ಡ ಅಂತ ಕರೀತಾರೆ. ಅಂದ್ರೆ ಇತಿಹಾಸದಲ್ಲಿ ಶೂಲದ ಗುಡ್ಡ ಅಂತ ಹೇಳಿದ್ರೆ ತಪ್ಪು ಮಾಡದಿರ್ತಕ್ಕಂಥವ್ರಿಗೆ ಶಿಕ್ಷೆ ಕೊಡ್ತಕ್ಕಂಥ ಸ್ಥಳ ಅಂತಕ್ಕಂಥದ್ದು ಪ್ರತೀತಿ. ನನಗೆ ಗೊತ್ತಿಲ್ಲ, ಅಂದ್ರೆ ಇತಿಹಾಸ ಸಂಶೋಧಕರು ಅಥವಾ ತಜ್ಞರು ಹೇಳಿರ್ತಕ್ಕಂಥ ಪ್ರಕಾರ. ಇವತ್ತು ಈ ಪ್ಲೇಸಿಗೆ ಬರೋಕ್ಕೊಂದು ಕಾರಣ ಇದೆ. ಏನು ಕೇಳಿದ್ರೆ, ಬಿದನೂರು ಸಾಮ್ರಾಜ್ಯ, ಬಿದನೂರಿನ ವ್ಯಾಪ್ತಿಯಲ್ಲಿ ಸಾಕಷ್ಟು ವರ್ಷಗಳಿಂದ ನಿರಂತರವಾಗಿ ನಿಧಿ ಶೋಧನೆಗಳು ನಡೀತಾನೆ ಬಂದಿದ್ದಾವೆ. ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ ಬರೀ ನಮ್ಮ ಕೆಳದಿ ಅವರ ಸಮಾಧಿ ಅಂತ ಏನು ಕರಿತಾ ಇದ್ವಿ, ಅದು ಶ್ರೀಧರಪುರದಲ್ಲಿ ಇರ್ತಕ್ಕಂಥ ಸಮಾಧಿಯ ಜಾಗ ಇರ್ಬೋದು, ಹೆಂಡಗದ್ದೆಯಲ್ಲಿ ಇರ್ತಕ್ಕಂಥ ಗಳಿಗೆ ಬಟ್ಲಿರ್ಬೋದು, ಮೊನ್ನೆ ನಡೆದಿರ್ತಕ್ಕಂಥ ಹೆಬ್ಬಗೋಡು ರಾಷ್ಟ್ರೀಯ ಹೆದ್ದಾರಿ, ಕೊಲ್ಲೂರಿಗೆ ಹೋಗ್ತಕ್ಕಂಥ ರಾಷ್ಟ್ರೀಯ ಹೆದ್ದಾರಿ ಹೆಬ್ಬಗೋಡು ಹೆದ್ದಾರಿ ಪಕ್ಕದಲ್ಲೇ ಇರ್ಬೋದು, ಇಲ್ಲ ಚಕ್ರಾನಗರ ಹೋಗ್ತಕ್ಕಂಥ ಪ್ರಮುಖ ದಾರಿಯಲ್ಲಿ ಇರ್ಬೋದು, ಅಥವಾ ನಮ್ಮ ಅರೋಡಿ ಇರ್ಬೋದು, ಬರೆಕಲ್ ಬತ್ತ ಇರ್ಬೋದು, ಎಲ್ಲೆಂದರಲ್ಲಿ ಇಡೀ ಇತಿಹಾಸದ ಪಳೆಯುಳಿಕೆಯನ್ನು ಧ್ವಂಸ ಮಾಡಿ ಅಲ್ಲಿ ನಿಧಿ ಶೋಧನೆ ಮಾಡ್ತಕ್ಕಂಥ ಕೆಲಸವನ್ನ ನಿರಂತರವಾಗಿ ನಡೀತಾ ಇದೆ. ಆದ್ರೆ ಅವ್ರು ಯಾರು ಅಂತ ಯಾರಿಗೂ ಗೊತ್ತಾಗ್ತಾ ಇಲ್ಲ, ಅಥವಾ ಅವರನ್ನ ಪತ್ತೆ ಹಚ್ಚತಕ್ಕಂಥ ಕೆಲಸವನ್ನ ಯಾರು ಮಾಡಬೇಕು ಅಂತಕ್ಕಂಥ ಪ್ರಶ್ನೆ ನಮಗೆ ಎದುರಾಗಿದೆ. ಇವತ್ತು ನಾನು ಇಲ್ಲಿ ಬಂದಿದ್ದೇನೆ. ಒಂದು ಭಯಾನಕ ದೃಶ್ಯ ಅಂದ್ರೆ, ನಾವು ಇಲ್ಲಿ ತನಕ ನೋಡ್ತಾ ಇದ್ವಿ ಏನ್ ಕೇಳಿದ್ರೆ, ಬರೀ 3 ಅಡಿ, 4 ಅಡಿ, 5 ಅಡಿ ಗುಂಡಿ ತೆಗೆದು ನಾವು ನೋಡಿದ್ದೇವೆ. ಈಗ ನೀವು ಇವತ್ತು ನೋಡ್ತಿದ್ದೀರಿ, ಸರಿಸುಮಾರು 10 ಅಡಿ ಆಳ, ಅದೇನು ಕಲ್ಲಿನ ಪೊಟರೆ ಇರ್ತಕ್ಕಂಥದ್ದು. ಈಗ ಸಹಜವಾಗಿ ಏನು ಒಂದು ದಿವಸಕ್ಕೆ 2 ದಿವಸಕ್ಕೆ ಆಗ್ತಕ್ಕಂಥ ಕೆಲಸ ಅಂತ ಅನ್ಸೋದಿಲ್ಲ. 8-10 ಅಡಿಯಷ್ಟು ಆಳ ಅಗ್ದು ಅಲ್ಲೆಲ್ಲ ಚಲ್ಲ ಬಿಲ್ಲಿ ಮಣ್ಣಿನ ರಾಶಿಯೇ ಬಿದ್ದಿದೆ. ಆ ದೃಶ್ಯವನ್ನು ನಿಮಗೆ ನಾನು ಈಗ ತೋರಿಸ್ತೇನೆ. ಅದಲ್ಲದೆ ನಿಮಗೆ ಇಲ್ಲಿ ನಿಧಿ ಚೋರ್ ಅದಕ್ಕೋಸ್ಕರ ತೆಗ್ದಿದ್ದಾರೆ, ನಿಧಿಗೋಸ್ಕರ ತೆಗ್ದಿದ್ದಾರೆ ಅನ್ನೋ ಕಾರಣ ಏನು ಕೇಳಿದ್ರೆ, ಇಲ್ಲಿ ಮೇಲ್ಗಡೆ ಬಂದ್ಕೊಂಡು ಯಾರಿಗೂ ಕುಡಿಯೋಕ್ಕಾಗಿ ನೀರು ಬೇಕಾಗಿಲ್ಲ, ಬಾವಿ ತೋಡ್ಬೇಕಾಗಿಲ್ಲ. ಅದು ಬಿಟ್ಟರೆ ಬೇರೆ ಏನು ಕಾರಣ ಇಲ್ಲಿ ಇರ್ಲಿಕ್ಕಿಲ್ಲ. ಅಂತ ಒಂದು ದೃಶ್ಯ ಕಳೆದ 2-3 ದಿನಗಳ ಹಿಂದೆ ನಡೆದಿದೆ ಅಂತಕ್ಕಂಥ ವದಂತಿಗಳಿದ್ದು, ಇವತ್ತು ನೇರವಾಗಿ ಅದೇ ಶೂಲದ ಗುಡ್ಡಕ್ಕೆ ಬಂದಿದ್ದೀವಿ. ಆ ದೃಶ್ಯವನ್ನು ನಿಮಗೆ ತೋರಿಸ್ತೇವೆ. ಅಲ್ಲೇನೋ ಊಟ ಮಾಡಿರ್ತಕ್ಕಂಥ ಅದು ಬಿರಿಯಾನಿನೋ ಅಥವಾ ಊಟದ ಇದು ಬೇಕರಿ ಐಟಮ್ಗಳು, ಎಣ್ಣೆ ಐಟಮ್ಗಳು, ಗುಟ್ಕಾ ಐಟಮ್ಗಳು ಯಾವುದು ಬೇಕು ನಮಗೆ ಅವೆಲ್ಲವೂ ಕೂಡ ನಿಮಗೆ ಹಾಸಿ ಹೊರಟೋಗಿದೆ. ಬೇಡ ಬೇಡ ವಿಭೂತಿ ಭಸ್ಮ ಅಂತ ಕರೀತಾರಲ್ಲ, ಅದು ಕೂಡ ನೀವು ನೋಡ್ಬೋದು. ಈ ದೃಶ್ಯವನ್ನ ನೀವೇ ನೋಡಿ. ಇದನ್ನ ಯಾರು ಬ್ರೇಕ್ ಹಾಕಬೇಕು, ಯಾವಾಗ ಬ್ರೇಕ್ ಹಾಕ್ತಾರೆ, ಯಾಕೆ ಬ್ರೇಕ್ ಹಾಕ್ತಾ ಇಲ್ಲ, ಅಥವಾ ಈ ದೂರನ್ನ ಯಾರಿಗೆ ಕೊಡಬೇಕಾಗಿದೆ, ಯಾವ ಇಲಾಖೆಗೆ ಸಂಬಂಧಪಟ್ಟಿದೆ, ಇದನ್ನ ನಮಗೆ ಯಾರು ಸ್ಪಷ್ಟಪಡಿಸ್ಬೇಕು ಅನ್ನೋದು ನಮ್ಗೆ ಅರ್ಥ ಆಗ್ತಿಲ್ಲ. ಮೊದಲು ಆ ದೃಶ್ಯವನ್ನು ನೋಡ್ಕೊಂಡು ಬನ್ನಿ. ಎಲ್ಲ ಹೊಳಗ.
ಅಯ್ಯೋ ಅಯ್ಯೋ ಅಯ್ಯೋ, ಇದೇನಿದು?
ಮತ್ತೆ ಪೊಲೀಸ್ನವ್ರಿಗೆ ಹಾಕಿ ಇವತ್ತು ಜೈಲು.
ಆ ಕೋಟೆ ಒಂಚೂರು ಕ್ಲೀನ್ ಮಾಡಿದ್ರ ಮಾತ್ರ ಯಾರು ನಾಲ್ಕು ಜನ ಬಂದ ನೋಡ್ಕೊಂಡು ಹೋಗ್ತೀವಿ, ಚೆನ್ನಾಗಿದೆ.
ಇಲ್ಲಿ ದೇವಸ್ಥಾನ ಇದೆಯಾ?
ಇಲ್ಲ, ಏನಿಲ್ಲ, ವೀಕ್ಷಣಾ ಗೋಪುರ ಅಷ್ಟೇ ಇದು. ಆತ್ಮೀಯರೇ, ಇವತ್ತು ಬೆಳಗ್ಗೆ ಗುದ್ಲಿ ಕಾವು ಕಡಿಯೋಣ ಅಂತ ಇಲ್ಲಿ ಬಂದೆ. ಈ ಕೋಟೆ ಹತ್ರ ಒಳ್ಳೊಳ್ಳೆ ಗುದ್ಲಿ ಕಾವುಗಳು ಸಿಗ್ತವೆ. ನೇರವಾಗಿ ಬಂದಾಗ ಸೀದಾ ಒಳಗೆ ಬಂದೆ, ಮಣ್ಣು ದೂರದಿಂದ ಕೆಂಪು ಕಾಣಿಸ್ತು. ಹತ್ರ ಬಂದು ನೋಡುವಾಗ ಸುಮಾರು ಒಂದು 8ರಿಂದ 10 ಅಡಿ ಗುಂಡಿ ತೋಡಿದ್ದಾರೆ. ತೋಡಿದ ತಕ್ಷಣ ನಾನು ರಬಿಯಣ್ಣಂಗೆ ಫೋನ್ ಮಾಡಿ ಹೇಳಿದ್ದೀನಿ, ಹಿಂಗೆ ನಿಧಿ ಕಳ್ತನ ಆಗಿದೆ ಅಂತ. ಅದಾದ ನಂತರದಲ್ಲಿ ಇನ್ನೊಂದು 15-20 ದಿವಸ ಮುಂಚೆ ಬರುವಾಗ 4 ಅಡಿ ಗುಂಡಿಯನ್ನು ತೋಡಿಟ್ಟಿದ್ರು. ಮತ್ತೆ ಅದೇ ಗುಂಡಿಗೆ ಮತ್ತೆ ಎರಡನೇ ಬಾರಿ ಮತ್ತೆ 8 ಅಡಿ ತೋಡಿ ನಿಧಿ ಕದಿಯುವಂಥ ಒಂದು ಪ್ರಯತ್ನ ಮಾಡಿದ್ದಾರೆ. ಇದು ರಾತ್ರಿ ನಗರದಲ್ಲಿ ಈ ಥರದ ಒಂದು ಘಟನೆಗಳು ಭಾರಿ ಆಗ್ತದೆ. ದಯಮಾಡಿ ಇದ್ರ ಬಗ್ಗೆ ಒಂದು ಗಮನ ಹರಿಸ್ಬೇಕು. ಐತಿಹಾಸಿಕ ಕಟ್ಟಡಗಳೆಲ್ಲ ನಾಶ ಆಗ್ತದೆ. ಈಗ ಇದಲ್ಲದೆ ಇದು ಈ ವರ್ಷ ನಾನು ನೋಡಿರೋ ಫಸ್ಟ್ ಗುಂಡಿ. ಇದ್ರ ಹಿಂದೆಲ್ಲ ಒಂದೆರಡು ಮೂರು ಸ್ಥಾವರಗಳಿದ್ವು, ಕಾವಲು ಗೋಪುರಗಳಿದ್ವು. ಅದನ್ನೆಲ್ಲ ಒಡೆದು ಬೀಳಿಸಿ ಅದ್ರ ಒಳಗೆಲ್ಲ ಗುಂಡಿ ತೋಡುವಂಥ ಪ್ರಯತ್ನ ಮಾಡಿದ್ದಾರೆ. ಇದ್ರ ಬಗ್ಗೆ ಪುರಾತತ್ವ ಇಲಾಖೆ ಮತ್ತು ಇತರ ಇಲಾಖೆಗಳು ಯಾರು ಗಮನ ಹರಿಸ್ತಾ ಇಲ್ಲ. ಭಾರಿ ಅಟ್ಟಹಾಸದಿಂದ ಈ ಕಾರ್ಯಕ್ರಮಗಳಾಗ್ತಾ ಇದೆ. ದಯವಿಟ್ಟು ಇಲ್ಲಿ ನೋಡಿ, ಊಟದ ಪ್ಯಾಕೆಟ್ಗಳು, ಎಣ್ಣೆ, ವಿಭೂತಿ, ಆಮೇಲೆ ಲೈಟು, ಇದು ರಾತ್ರಿ ಹಾಕೊಂಡಿರ್ತಕ್ಕಂಥ ಲೈಟ್ಗಳು ಎಲ್ಲದು, ಮತ್ತೆ ಈ ಥರದ್ದೆಲ್ಲ ಐಟಮ್ಗಳು ಇಲ್ಲೇ ಬಿಟ್ಟು ಮತ್ತೆ ಪರಿಸರ ನಾಶ ಕೂಡ ಮಾಡ್ತಾ ಇದ್ದಾರೆ ಅದ್ರ ಜೊತೆಗೆ. ಇದ್ರ ಬಗ್ಗೆ ಸೂಕ್ತವಾದ ಕ್ರಮವನ್ನು ವಹಿಸ್ಬೇಕಂತ ಕೇಳ್ಕೊತೇನೆ. ಇದೀಗ ಮತ್ತಿ ಮನೆ ಹತ್ರ ಆಗಿದೆ. ಶಿವಾಜಿ ನಮ್ಮ ಕ್ಷಮಿಸಿ, ನಮ್ಮ ಬಿದನೂರು ಸಂಸ್ಥಾನದ ಶಿವಪ್ಪನಾಯಕನ ಸಮಾಧಿನ ಆಗಿದ್ದಾರೆ. ಚಕ್ರದಲ್ಲಿ ರಸ್ತೆ ಮೇನ್ ರೋಡ್ ಪಕ್ಕನೇ ಆಗಿದ್ದಾರೆ, ಅರೋಡಿ ಪಕ್ಕ ಆಗಿತ್ತಾ ಇದ್ದಾರೆ. ಈ ಗುಡ್ಡದಲ್ಲಿ ನಿರಂತರವಾಗಿ ಹೆಚ್ಚು ಕಡಿಮೆ ನಾನು ನೋಡ್ದಂಗೆ ವರ್ಷಕ್ಕೆ ಒಂದು ಎರಡು ಗುಂಡಿಗಳು ಯಾವಾಗಲೂ ಇರುತ್ತೆ. ಆಮೇಲೆ ಕೋಟೆ ಒಳಗೆ ಸತ ಆಗ್ತಿದ್ದಾರೆ. ಮೊನ್ನೆ ಮೊನ್ನೆ ಒಂದು ಕೋಟೆ ಒಳಗೆ ಆಗ್ತಿದ್ದಾರೆ ಅಂತ ಒಂದು ಸುದ್ದಿ ಬಂದಿದೆ. ಈಗ ನಾನು ಮೊನ್ನೆ ಪೇಪರ್ನಲ್ಲಿ ಓದಿದಾಗ ಚಳ್ಳಕೆರೆ ಹತ್ರ ಯಾರೋ ನರಬಲಿನೇ ಕೇಳ್ಬಿಟ್ಟು ನರಬಲಿಯನ್ನು ಕೊಟ್ಟು ಈ ಥರದ್ದೆಲ್ಲ ನಿಧಿ ಕೇಳುವಂಥ ಪ್ರಯತ್ನಗಳಾಗ್ತಾ ಇದೆ.
ಚಳಿಕೆ.
ಈಗ ಇದಕ್ಕೆ ನಾವು ಯಾರನ್ನು ಕೇಳಬೇಕು, ಯಾರನ್ನು ಬಿಡಬೇಕು, ಇದನ್ನೆಲ್ಲ ರಕ್ಷಣೆ ಮಾಡ್ತಕ್ಕಂಥದ್ದು ಯಾವ ಇಲಾಖೆ ಅನ್ನೋದು ನಮ್ಮ ಕನ್ಫ್ಯೂಷನ್ ಇದೆ. ಯಾರಿಗೆ ದೂರು ಕೊಡಬೇಕು ಇದ್ರ ಬಗ್ಗೆ ಒಂದು ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟವ್ರು ಇದನ್ನು ಈ ವಿಡಿಯೋ ನೋಡಿದ್ಮೇಲಾದರೂ ಸೂಕ್ತವಾದ ಕ್ರಮವನ್ನು ಕೈಗೊಳ್ಳಿ. ಈ ಥರ ಒಂದು ನಿಧಿಗಳ್ತನ ಮಾಡೋರಿಗೆ ಸರಿಯಾದ ಒಂದು ಪಾಠವನ್ನು ಕಲಿಸಿ ಅಂತ ಈ ಮೂಲಕ ಕೇಳ್ಕೊತೀನಿ.
ನಿಮ್ಮ ಹೆಸರು?
ನೇಮಿರಾಜ್.
ನೀವು ನಿಮಗೆ ಏನ್ ಅನ್ಸ್ತದೆ? ಹೆಚ್ಚು ಕಡಿಮೆ ನಮ್ಮ ಬಿದನೂರು ನಗರ ಇದೆಯಲ್ಲ, ಐತಿಹಾಸಿಕವಾಗಿ ಅತ್ಯಂತ ಶ್ರೀಮಂತಿಕೆ ನಗರ ಅಂತ ಖ್ಯಾತಿಯನ್ನು ಹೊಂದಿತ್ತು. ಆದರೆ ಇಲ್ಲಿ ಅಭಿವೃದ್ಧಿ ನೋಡಿದ್ರೆ ಇವತ್ತು ಹೆಚ್ಚು ಕಡಿಮೆ 8 ದಶಕಗಳಾಗಿದ್ದಾವೆ. ನಮ್ಮ ಜನತಂತ್ರ ವ್ಯವಸ್ಥೆ ಬಂದು ಅಭಿವೃದ್ಧಿಗಳ ಬಗ್ಗೆ ಭಾರಿ ಗಮನ ಹರಿಸ್ತಕ್ಕಂಥ ಕೆಲಸಗಳನ್ನ ನಾವು ನೋಡ್ತಾ ಇಲ್ಲ. ಆದರೆ ಆ ಇರ್ತಕ್ಕಂಥ ಪಳೆಯುಳಿಕೆಯನ್ನ, ನಮ್ಮ ಹಿಂದಿನ ಪೀಳಿಗೆಯ ಶಾಸನಗಳನ್ನ, ಪಳೆಯುಳಿಕೆಗಳನ್ನ ಧ್ವಂಸ ಮಾಡಿ ನಿಧಿ ಚೋರರ ಹಟ್ಟಹಾಸ ಮುಗಿಲು ಮುಟ್ಟಿದೆ. ಈಗಾಗಲೇ ನೀವು ಅಲ್ಲಿ ದೃಶ್ಯದಲ್ಲಿ ನೋಡಿದಿರಿ, ಅಲ್ಲಿ ಏನುಂಟು ಏನಿಲ್ಲ ಹೇಳಿ. ಅಲ್ಲಿ ಏನು ಊಟದ ಏನು ಎಲ್ಲಿಂದ ಬಂದಿರತಕ್ಕಂಥದ್ದು, ನಾನ್ ವೆಜ್ ಊಟನೋ ವೆಜ್ ಊಟನೋ ಅದನ್ನು ಪರಿಶೀಲನೆ ಮಾಡಿದ್ಮೇಲೆ ಗೊತ್ತಾಗಬೇಕು. ಏನು ಎರಡೆರಡು ಬಾಕ್ಸಲ್ಲಿ, ಅದು ಅಲ್ಲದೆ ನಿಮಗೆ ಯಾವುದೋ 2 ಲೀಟರ್ ನೀರಿನ ಬಾಟ್ಲಿಗಳು ಎಷ್ಟು ಬೇಕಷ್ಟು ಬಿದ್ದಿದ್ದಾವೆ. ಆ 2 ಬಾಟ್ಲಿ ನೀರು, 2 ಲೀಟರ್ ಬಾಟ್ಲಿಯಲ್ಲಿ ಅದು ಬ್ರಾಂಡಿ ಮಿಕ್ಸು ಅಥವಾ ಬೇರೆ ಏನೋ ಅದನ್ನು ಪರಿಶೀಲನೆ ಮಾಡಿದ ಮೇಲೆ ಗೊತ್ತಾಗಬೇಕು. ಇಂಥ ಒಂದು ವ್ಯಾಪಕವಾಗಿ ಎಲ್ಲೇ ಅಕಸ್ಮಾತು ಈ ರೀತಿ ನಿಧಿ ಚೋರರ ಕೆಲಸ ಆಗ್ತಾ ಇದ್ರು ಕೂಡ ನಮ್ಮ ಪೊಲೀಸ್ನವರು ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ, ಇಂಥ ಕೆಲಸಗಳು ಆಗ್ತಾ ಇದೆ. ಆದ್ರೆ ಯಾರು ಕೂಡ ಪತ್ತೆ ಹಚ್ಚಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅಂದ್ರೆ ಏನಾಗಿದೆ, ಪತ್ತೆ ಹಚ್ಚಕ್ಕೆ ಸಾಧ್ಯ ಆಗ್ತಿಲ್ಲ ಅಂತೇಳಿ ಆ ದುಷ್ಕರ್ಮಿಗಳು, ಆ ನಿಧಿ ಚೋರ ದುಷ್ಕರ್ಮಿಗಳು ಅಷ್ಟೊಂದು ಭಯಾನಕವಾಗಿದ್ದಾರೆ. ಅವರ ಜಾಲ ಎಲ್ಲಿ ತನಕ ಇದೆ? ಹಾಗಾದ್ರೆ ಎಲ್ಲಿಂದ ಬಂದಿದ್ದಾರೆ ಇವರು? ಅಥವಾ ಲೋಕಲ್ ಮಾಡ್ತಿದ್ದಾರಾ, ಅಥವಾ ಇಲ್ಲ ಹೊರಗಡೆಯಿಂದ ಏನಾದ್ರು ಲಿಂಕ್ ಇದೆಯಾ? ಇದನ್ನು ಭೇದಿಸ್ತಕ್ಕಂಥವ್ರು ಯಾರು? ಈ ನಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಕ್ಕಂಥವ್ರು ಯಾರು? ಇದೇ ರೀತಿ ಮುಂದುವರೆದ್ರೆ ನಾವು ಈಗಾಗಲೇ ಕೇಳಿದ್ದೇವೆ ಮಾಧ್ಯಮಗಳಲ್ಲಿ, ಮೊನ್ನೆ ಮೊನ್ನೆ ಚಿತ್ರದುರ್ಗ ಚಳ್ಳಕೆರೆಯಲ್ಲಿ ಒಂದು ನಿಧಿ ಶೋಧನೆಗಾಗಿ ಒಬ್ಬ ಮನುಷ್ಯನ ಬಲಿ ಕೊಟ್ಟಿರ್ತಕ್ಕಂಥ ಘಟನೆ ನಡೆದಿದೆ. ಅಲ್ಲದೆ ಮತ್ತೊಂದು ಹೆಂಗಸನ್ನು ಬಲಿ ಕೊಡಬೇಕು ಅಂತ ತಯಾರು ಮಾಡಿದಂತ ಅಂತಕ್ಕಂಥ ನಾವು ಪತ್ರಿಕೆಗಳಲ್ಲಿ ಓದಿದ್ದೇವೆ. ಆದ್ರೆ ಬಿದನೂರಿಗೆ ಕೂಡ ಅಂತ ಗತಿ ಬರಬೇಕು. ನಾಳೆ ಈ ನಿಧಿ ಚೋರರ ಆಸೆಗಾಗಿ ಬಲಿ ಕೊಡೋದಕ್ಕೆ ಮುಂದಾದ್ರೆ ಆವಾಗ ತಡೆ ಕಟ್ಟತಕ್ಕಂಥವ್ರು ಯಾರು? ಆವಾಗ ಆ ಹಂತದಲ್ಲಿ ನಾವು ಪಾಠ ಕಲಿಬೇಕು, ಅಥವಾ ಈಗಲೇ ಆ ದುಷ್ಕರ್ಮಿಗಳ ಮಗ್ಗಲನ್ನ ಮುರಿತಕ್ಕಂಥ ಅಥವಾ ನಿಧಿ ಚೋರರ ಅಟ್ಟಹಾಸವನ್ನು ಕೊನೆ ಮಾಡ್ತಕ್ಕಂಥ ಕೆಲಸವನ್ನ ಆಗ್ಬೇಕಾಗಿದೆ. ಆದ್ರೆ ಪ್ರಶ್ನೆ ಏನ್ ಕೇಳಿದ್ರೆ, ಯಾರು ಈ ಕೆಲಸ ಮಾಡ್ಬೇಕಂದ್ರೆ ಗೊತ್ತಾಗ್ತಿಲ್ಲ. ಇದನ್ನ ಜನರೇ ಕೂಡ ತೀರ್ಮಾನಿಸಬೇಕು ಅಂತೇಳಿ ನನ್ನ ಆಶಯ. Ravi Bidnur, good morning Karnataka, Shivamogga.